Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು, ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದಕ್ಕೆ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ವಿಡಿಯೋನ ನೋಡಿದ ತಕ್ಷಣ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಮಂತ್ರನ ನೀವು ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಈ ತಿಂಗಳ ಎಂಡಲ್ಲಿ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ನಾವು ನಿಮಗೆ ಉಚಿತವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅಂದರೆ ಗಿಫ್ಟ್ ಮೂಲಕವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಆ ವಿಜೇತಶಾಲಿ ನೀವೇ ಆಗಿದ್ದರೆ ನಾವು ಹಾಕಿದ ತಕ್ಷಣ ವಿಡಿಯೋನ ನೀವೇ ವಾಚ್ ಮಾಡಿ ನಮಗೆ ಈ ಒಂದು ಮೆಸೇಜ್ ಅಂದರೆ ಈ ಒಂದು ಕಾಮೆಂಟ್ನ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಆಮೇಲೆ ಇನ್ನೊಂದು ಏನಂತಂದರೆ, ಯಾರಿದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ನಿಮ್ಮನ್ನ ಜಾಸ್ತಿ ವೆಯ್ಟ್ ಮಾಡ್ಸಲ್ಲ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ರಾಮನವಮಿ ಇದೆ, ಶ್ರೀರಾಮನವಮಿ ಇದೆಯಲ್ವಾ, ಇದೇ ಏಪ್ರಿಲ್ ಆರನೇ ತಾರೀಕು ಇವತ್ತು ಇಂದು ಅಲ್ವಾ. ಇವತ್ತೊಂದು ದಿನ ಈ ಶ್ರೀರಾಮನವಮಿಯ ದಿನ ನೀವು ನಾನು ತೋರಿಸುವಂತಹ ಈ ಒಂದೇ ಒಂದು ಚಿಕ್ಕ ಕೆಲಸನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ಶ್ರೀರಾಮನವಮಿಯ ದಿನ ನೀವು ಹಾಂ ಫ್ರೆಂಡ್ಸ್, ಇಂದು ಶ್ರೀರಾಮನವಮಿ ಇದೆ ಅಲ್ವಾ. ಜ್ಯೇಷ್ಠ ಶುದ್ಧ ನವಮಿಯ ದಿನದಂದು ರಾಮನು ಜನಿಸಿದನು ಅಂತ ಹೇಳಿ ನಾವು ಕರಿಬಹುದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಮನೆಯಲ್ಲಿ ಈ ಒಂದು ನಾನು ನೋಡಿ ನಿಮಗೆ ಒಂದು ಐದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಐದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಿಮ್ಮ ಮನೆಯಲ್ಲಿ ಇವತ್ತೊಂದು ದಿನ ಅಂದರೆ ರಾತ್ರಿ ಮಲಗುವ ಮೊದಲು ಅಂದರೆ ಮಲಗುವ ಮಲಗುವಾಗ ನೀವು ಇದೊಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಹಣಕಾಸಿನ ಕಠಿಣ ಕಷ್ಟಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಣ ಅನ್ನೋದು ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮನುಷ್ಯನ ಜೀವನದಲ್ಲಿ ಹಲವಾರು ಸಂಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ. ಅಂತ ಎಲ್ಲ ಕಠಿಣ ಸಂಕಷ್ಟಗಳಿದ್ರೆ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ರಾತ್ರಿ ನಾವು ಮಲಗುವ ಮೊದಲು ಈ ಐದು ರೂಪಾಯಿ ಕಾಯಿನ ನಾವು ಬಳಸ್ಕೊಂಡು ಯಾವ ರೀತಿ ಒಂದು ಒಂದು ರೆಮಿಡಿನ ಮಾಡ್ಕೊಳ್ಳೋದು ಅನ್ನೋದು ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಈ ಐದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಪರಿಹಾರನ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ಸಹ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕೊನೆಯ ತನಕ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಯಾವ ರೀತಿ ಈ ಒಂದು ಐದು ರೂಪಾಯಿ ಕಾಯಿನ ಬಳಸ್ಕೊಂಡು ನಾವು ಇವತ್ತು ನೈಟ್ ಮಲಗುವಾಗ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ ಈಗ ವಿಡಿಯೋ ಅಂದರೆ ರೆಮಿಡಿ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಹಣಕಾಸಿನ ಕಠಿಣ ಕಷ್ಟಗಳು ಕಳೆದು ಮದುವೆ ಭಾಗ್ಯ ಬರಲು ಮತ್ತು ಸರ್ವ ಪಾಪಗಳಿಂದ ಮುಕ್ತಿ ಹೊಂದಲು ಶ್ರೀರಾಮ ವರ್ಷವೆಲ್ಲ ನಿಮ್ಮ ಜೊತೆಯಲ್ಲಿರಲು ಈ ಒಂದು ಚಿಕ್ಕ ಕೆಲಸನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳಿಂದಲೂ ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಕುಟುಂಬದಲ್ಲಿ ಕಲಹಗಳಾಗಿರ್ಬೋದು, ಗಂಡ ಹೆಂಡತಿ ನಡೆ ನಡುವೆ ನಡೆಯುವಂತಹ ಕಲಹಗಳಾಗಿರ್ಬೋದು, ಇಲ್ಲ ನಕಾರಾತ್ಮಕ ಶಕ್ತಿಯಾಗಿರ್ಬೋದು, ಇಲ್ಲ ಒಂದು ನೆಗೆಟಿವ್ ಅಂಶ ಆಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಕಣ್ಣಿನ ದೃಷ್ಟಿಯಾಗಿರ್ಬೋದು, ಮತ್ತು ಇನ್ನು ಯಾವುದು ಅಂದರೆ ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಬಳಲ್ತಾನೆ ಇರ್ತೀವಿ ಅಲ್ವಾ. ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಮನುಷ್ಯನ ಜೀವನ ಕಾಡ್ತಾನೆ ಇರುತ್ತೆ. ಮನುಷ್ಯನ ಜೀವನದಲ್ಲಿ ಸಮಸ್ಯೆಗಳಿಗೆ ಕೊನೆಯೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಒಂದು ಸಮಸ್ಯೆ ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಂದಿರುತ್ತೆ. ಅಂಥ ಕಷ್ಟಗಳನ್ನೆಲ್ಲ ನೋಡಿ ಕೆಲವರು ಬೇಸತ್ತು ಬೆಂಡಾಗಿರ್ತಾರಲ್ವ, ಅಂಥವರು ಇವತ್ತೊಂದು ದಿನ ನಾನು ತೋರಿಸ್ಕೊಡುವಂತಹ ಈ ಒಂದು ಐದು ರೂಪಾಯಿ ಕಾಯಿನಿಂದ ನೀವು ಇದು ಸಣ್ಣ ಸರಳವಾದಂಥ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ನೈಟು ನಾವು ಯಾವ ಒಂದು ಒಂದು ಅಂದರೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ ನೋಡಿ. ರೆಮಿಡಿ ಮೂಲಕ ತೋರಿಸ್ಕೊಳ್ಳೋಕೆ ಮುಂಚೆ ಇವತ್ತು ನಾವು ರಾಮನವಮಿ ದಿನ, ಇವತ್ತು ಅದ್ಭುತವಾದಂತಹ ದಿನ ಅಲ್ವಾ, ಅದರಲ್ಲೂ ವಿಶೇಷವಾದಂತಹ ದಿನ. ವರ್ಷಕ್ಕೊಂದ್ಸಲ ಬರುವಂತಹ ಈ ಒಂದು ರಾಮನವಮಿ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀವಿ ಅಲ್ವಾ. ಪೂಜೆ ಪುರಸ್ಕಾರಗಳೆಲ್ಲವನ್ನೂ ಮಾಡಿಕೊಂಡು ನಾವು ಇದನ್ನು ನಾವು ರಾಮನ ಫೋಟೋ ಅಂದರೆ ಲಕ್ಷ್ಮೀ ಮತ್ತು ವಿಷ್ಣುವಿನ ಫೋಟೋದ ಪಕ್ಕದಲ್ಲಿ ರಾಮನ ಫೋಟೋನು ಸಹ ಇಟ್ಟು ನಾವು ಅವರಿಗೆ ಅರಿಶಿನ ಕುಂಕುಮ ಹೂವು ಬಟ್ಟು ಪ್ರತಿಯೊಂದನ್ನು ಹಾಕಿ ಅವರಿಗೆ ಮಲ್ಲಿಗೆ ಹೂವು ಅಂತ ಅಂದರೆ ರಾಮನಿಗೆ ತುಂಬಾ ಇಷ್ಟ ಅಂತೆ. ಹಾಗಾಗಿ ನಾವು ಅವರಿಗೆ ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿ ಅವರಿಗೆ ನೈವೇದ್ಯವನ್ನು, ಸಿಹಿಯಾದ ಪದಾರ್ಥದ ಒಂದು ನೈವೇದ್ಯವನ್ನು ಸಹ ನಾವು ಮಾಡಿಟ್ಟು ಅವರಿಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನಾವು ತುಪ್ಪದ ದೀಪವನ್ನು ಹಚ್ಚಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ತೀವಿ. ಅದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ತುಳಸಿ ಮಾತೆಗೂ ಸಹ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚೋದ್ರ ಮೊದಲು ನೀವು ಒಂದು ರೂಪಾಯಿ ಕಾಯಿನ್ನ ನೀವು ಆ ಒಂದು ತುಳಸಿ ಮಾತೆಯ ಗಿಡದ ಹತ್ರ ಗಿಡದ ಹತ್ರ ನೀವು ಅದನ್ನು ಬಚ್ಚಿಡಿ. ಬಚ್ಚಿಡೋದ್ರಿಂದಲೂ ಸಹ ನಿಮಗೆ ತುಂಬ ತುಂಬ ಒಂದು ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಹ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಕೃಪೆಯಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಣ ಆಕರ್ಷಣೆ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ. ನಾವು ಯಾವುದೋ ಒಂದು ಯಾವುದೋ ಒಂದಕ್ಕೆ ಹಣ ಹಾಕಿದ್ದೀವಿ, ಅದರಲ್ಲಿ ನಮಗೆ ಲಾಸ್ ಆಗಿದೆ ಅಂತ ಏನಾರ ಅಂದರೆ ನಿಮಗೆ ಆ ಹಣನೂ ಸಹ ನಿಮಗೆ ವಾಪಸ್ ಹಿಂದಿರುಗಿ ಬರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ತುಳಸಿ ಮಾತೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ತುಳಸಿ ಮಾತೆಗೆ ನಾವು ಒಂದು ರೂಪಾಯಿ ಕಾಯಿನ ನಾವು ತುಳಸಿ ಮಾತೆ ಹತ್ರ ಬಚ್ಚಿಡೋದ್ರಿಂದನೂ ಸಹ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಸಂಪೂರ್ಣವಾಗಿ ಸರಳವಾದಂಥ ವಿಧಾನದಲ್ಲಿ ಬಗೆಹರಿಸ್ಕೋಬೋದು. ಹಾಗಾದರೆ ಇವತ್ತೊಂದಿನ ನಾವು ಒಂದು ಐದು ರೂಪಾಯಿ ಕಾಯಿನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಇವತ್ತೊಂದಿನ ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಇವತ್ತು ಸಾಯಂಕಾಲನೂ ಸಹ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ನೀವು ಹೊಸ್ತಿಲಿಗೂ ಸಹ ನೀವು ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು, ಮತ್ತು ಮನೆ ದೇವ್ರಿಗೂ ಸಹ ಮನೆ ದೇವರನ್ನು ನೆನೆಸ್ಕೊಂಡು, ಮಾತೆ ಮಹಾಲಕ್ಷ್ಮಿ ವಿಷ್ಣು ವಿಷ್ಣು ಮತ್ತು ರಾಮದೇವರನ್ನು ಸಹ ನೆನೆಸ್ಕೊಂಡು ನೀವು ಅವ್ರಿಗೂ ಸಹ ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಅಂದರೆ ಇವತ್ತು ನೈಟು ನೀವು ಏನು ಮಾಡಬೇಕು ಅಂದರೆ, ನೀವು ಮಲಗುವ ಸಮಯದಲ್ಲಿ ನಿಮ್ಗೆ ಎಲ್ಲ ಕೆಲಸನೂ ಆಗಿದೆ, ನಾವು ನಮಗೆ ಇನ್ನೇನು ಮಲಗಕ್ಕೆ ಹೋಗ್ತಾ ಇದ್ದೀವಿ, ಇನ್ನೇನು ಮಲಗ್ತಾ ಇದ್ದೀವಿ ಅನ್ನೋ ಟೈಮಲ್ಲೇ ಮಾಡ್ಕೋಬೇಕಾಗುತ್ತೆ. ಆದರೆ ಇದಕ್ಕೆ ಮುಂಚೆ ನೀವು ಅಂದರೆ ಎಲ್ಲ ಕೆಲಸ ಮುಗಿಸಿ ನಾನು ಇದನ್ನ ಮಾಡಿಬಿಟ್ಟು ಆಮೇಲೆ ನಾನು ವಾಕಿಂಗ್ ಹೋಗಿದ್ದು ಬರ್ತೀನಿ ಮತ್ತು ಜಾಗಿಂಗ್ ಮಾಡ್ಕೊಬರ್ತೀನಿ ಅಂತ ಅಂದರೆ ಇದು ನಡೆಯಲ್ಲ. ಹಾಗಾಗಿ ನೀವು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಳಿ. ಇನ್ನೇನು ನಾನು ಮಲ್ಗಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಸಮಯದಲ್ಲಿ ಈ ಒಂದು ಚಿಕ್ಕ ಕೆಲಸನ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಅಂದರೆ ಇವತ್ತು ಮಲಗೋಕೆ ಮುಂಚೆ ನೀವು ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳಿ. ಅಂದರೆ ನೀರಿಗೆ ತುಂಬಾ ಶಕ್ತಿ ಇದೆ ಅಲ್ವಾ? ನೀರಿಲ್ಲ ಅಂತಂದರೆ ನಾವು ಬದುಕೋಕ್ಕಾಗುತ್ತಾ? ಖಂಡಿತ ಇಲ್ಲ. ನೀರು ನಮ್ಮ ಒಂದು ಅಂದರೆ ನಮಗೆ ಎಷ್ಟು ಮುಖ್ಯನೋ ಅದೇ ರೀತಿ ನೀರಿಗೂ ಸಹ ಒಂದು ಒಂದು ಅದ್ಭುತವಾದಂತಹ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಇದೆಲ್ಲ ನಿಮಗೆ ಗೊತ್ತಿರೋ ವಿಷಯನೇ. ನೀರಿಲ್ಲ ಅಂತಂದರೆ ನಾವು ಬದುಕ ಯಾವ ರೀತಿ ಬದುಕೋಕ್ಕಾಗಲ್ವೋ ಅದೇ ರೀತಿ ನೀರಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಈ ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಮಲಗುವ ಮುಂಚೆ ನೀವು ಒಂದು ಗ್ಲಾಸ್ನ ನೀರು ತಗೊಳ್ಳಿ. ಅಂದರೆ ನೀವು ಗಾಜಿನ ಗ್ಲಾಸಲ್ಲಿ ನೀರು ತಗೊಳ್ಳಿ. ನಾನು ನಿಮಗೆ ಸ್ಟೀಲ್ ತೋರಿಸ್ತಾ ಇದ್ದೀನಿ. ನಮ್ಮ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಗಾಜಿನ ಗ್ಲಾಸು ಹೊಡೆದೋಗ್ಬಿಟ್ಟಿದೆ. ಹಾಗಾಗಿ ನಾನು ಫ್ರೆಂಡ್ಸ್ ನಾನು ಇರೋದೇ ಹೇಳ್ತೀನಿ, ಗಾಜಿನ ಗ್ಲಾಸ್ ನಿಜವಾಗ್ಲೂ ಹೊಡೆದೋಗ್ಬಿಟ್ಟಿದೆ, ನಾನು ತಂದಿಲ್ಲ. ಯಾಕೆಂದರೆ ನಾವು ಏನೇ ಒಂದು ವಸ್ತು ತೊಗೋಬೇಕು ಅಂತಂದ್ರೂ ನಾವೆಲ್ಲ ಸಿಟಿಗೆ ಹೋಗಬೇಕು, ಈಗ ನಮ್ಮ ಮನೆ ಹತ್ರ ಯಾವ ಒಂದು ವಸ್ತುಗಳು ಸಹ ಸಿಗಲ್ಲ. ಹಾಗಾಗಿ ನಾನು ನಿಮಗೆ ಒಂದು ಸ್ಟೀಲ್ ಗ್ಲಾಸಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನೀವು ಸ್ಟೀಲ್ ಗ್ಲಾಸ್ ಆಗಿರ್ಬೋದು, ಪ್ಲಾಸ್ಟಿಕ್ ಗ್ಲಾಸ್ ಆಗಿರ್ಬೋದು, ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಒಂದು ಗಾಜಿನ ಗ್ಲಾಸ್ನೇ ತೆಗೆದುಕೊಳ್ಳಿ. ಗಾಜಿನ ಗ್ಲಾಸು ಕುಜಕಾರಕ ಅಲ್ವಾ? ಕುಜಕಾರಕ ಗಾಜಿನ ಗ್ಲಾಸ್ ಅಂತಂದಮೇಲೆ ಗಾಜಿನ ಗ್ಲಾಸಿಂದ ಮಾಡಿಕೊಂಡ್ರೆ ಮಾತ್ರನೇ ಇದು ನಿಮಗೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗೋದು. ಹಾಗಾಗಿ ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನವನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಂತರ ನೀವು ಒಂದು ರೂಪಾಯಿ ಕಾಯಿನ ನೀವು ಸಾರಿ ಐದು ರೂಪಾಯಿ ಕಾಯಿನ ನೀವು ಕೈಯಲ್ಲಿ ಹಿಡ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ನೀವು ನೈಟು ಮಲಗ್ತೀರಲ್ವ, ಮಲಗೋಕೆ ಮುಂಚೆ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ನೀವು ನಿಮ್ಮ ದೇವ್ರ ಮನೆ ಫೋ ದೇವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಕೂತ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ, ನಿಮಗೆ ಯಾವ ಒಂದು ಅಂದರೆ ನಿಮ್ಮ ಆಸೆಗಳು, ನಿಮ್ಮ ಕನಸುಗಳು, ಇಲ್ಲ ಯಾವ ಒಂದು ಇದು ಈಡೇ ಈಡೇರಬೇಕು ನಿಮಗೆ, ಅದನ್ನು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಈ ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡು ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿ ಹತ್ರ ಕೇಳ್ಕೊಡಿ. ನಿಮ್ಮ ಸಂಕಷ್ಟಗಳು ಕಷ್ಟಗಳು ಎಲ್ಲವನ್ನು ಸಹ ಹೇಳ್ಕೊಂಡು ಯಾವ ಒಂದು ಕೆಲಸಗಳು ನಿಮ್ಗೆ ಆಗಬೇಕು ಅಂತ ಅನ್ನೋದು ಇರ್ತದಲ್ವ, ಅದನ್ನು ಸಹ ನೀವು ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಇದನ್ನು ಒಂದು ರೂಪಾಯಿ ಕಾಯಿನ ತಗೊಂಡೋಗಿ ನೀವು ಮಲಗ್ತೀರಲ್ವ, ಮಲಗುವಂತಹ ಸಮಯದಲ್ಲಿ ನೀವೇನಾದ್ರು ಈಗ ಬೆಡ್ ಮೇಲೆ ಮಲಗಿದ್ರೆ ನೀವು ಇದನ್ನು ನಿಮ್ಮ ತಲೆ ಹತ್ರ ಕೆಳಭಾಗದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದ್ರು ಚಾಪೆ ಮೇಲೆ ಮಲಿಕೋತೀವಿ ಅಂತಂದರೆ ನಿಮ್ಮ ತಲೆ ಭಾಗದಲ್ಲಿ ಕೈ ಹಿಂಗಂದಾಗ ಅದು ತಾಗಬಾರ್ದು, ತಾಗಿ ಚೆಲ್ಲಬಾರ್ದು, ಆ ಮಟ್ಟಿಗೆ ನೀವು ಇಟ್ಕೊಂಡು ಮಲಗಬೇಕಾಗುತ್ತೆ. ಇದನ್ನು ಅಂದರೆ ಕಾಯಿನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಮಾಡ್ಕೊಂಡಿದ್ದ ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಸಂಕಲ್ಪ ಮಾಡಿಕೊಂಡು ಹೋಗಿ ಮಲಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ನೀವು ಈ ಒಂದು ಗಾಜಿನ ಗ್ಲಾಸಲ್ಲಿ ನೀರು ತೊಗೊಂಡಿರ್ತೀರಲ್ವ, ಈ ಒಂದು ಕಾಯಿನ್ ಅಂದರೆ ಐದು ರೂಪಾಯಿ ಕಾಯಿನ ನೀವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿ ನೀವು ಇದ್ರ ಮೇಲೆ ಕೈ ಇಟ್ಕೊಂಡು ಮತ್ತೆ ನೀವು ಅಲ್ಲೇ ಅಂದರೆ ನೀವು ಮಲಗುವಂಥ ಸ್ಥಳದಲ್ಲೇ ಕುತ್ಕೊಂಡು ನೀವು ಮತ್ತೆ ನಿಮ್ಮ ಕೋರಿಕೆಗಳು ಅಂದರೆ ಯಾವ ಸಮಸ್ಯೆಗಳು ಬಗೆಹರಿಬೇಕು, ಯಾವ ಕೋರಿಕೆಗಳು ನಿಮ್ಮದು ನೆರವೇರಬೇಕು ಎಲ್ಲವನ್ನು ಸಹ ನೆನೆಸ್ಕೊಂಡು ನಿಮ್ಮ ಮನೆ ದೇವರು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಈ ಕೈ ಇಟ್ಕೊಂಡು ನೆನೆಸ್ಕೊಂಡು ನಂತರ ನೀವು ನಿಮ್ಮ ತಲೆಯ ಹತ್ರ ಈ ಒಂದು ಗ್ಲಾಸ್ನ ಇಟ್ಕೊಂಡು ನೀವು ಮಲಗಿ. ಮಲಗಿದ ನಂತರ ನೀವು ಬೆಳಿಗ್ಗೆ ಎದ್ದೇಳ್ತೀರ ಅಲ್ವಾ, ಬೆಳಿಗ್ಗೆ ಎದ್ದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಎದ್ದ ತಕ್ಷಣ ನೀವು ಈ ಒಂದು ಗ್ಲಾಸ್ನ ತೆಗೆದುಕೊಂಡೋಗಿ ನೀವು ಈ ಒಂದು ನೀರನ್ನ ನೀವು ಹಸಿರು ಗಿಡದಕ್ಕೆ ನೀವು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ಇದ್ರೊಳಗಡೆ ಇರುವಂತಹ ಕಾಯಿನ್ ಕಾಯಿನ್ನ ನೀವು ಈ ಕಾಯಿನ್ಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ಹತ್ತು ರೂಪಾಯಿ ಆಗಿರ್ಬೋದು, ಇಪ್ಪತ್ತು ರೂಪಾಯಿ ಆಗಿರ್ಬೋದು, ಅದನ್ನು ಸೇರಿಸಿ ನೀವು ಅದ್ರ ಇದ್ರ ಅಂದರೆ ಈ ಕಾಯಿನ್ ಜೊತೆ ಸೇರಿಸಿ ನೀವು ದೇವಸ್ಥಾನ ಹತ್ರ ಇರುವಂಥ ಯಾವ್ದು ಯಾವುದಾದ್ರು ಭಿಕ್ಷುಕರಿಗೆ ಕೊಟ್ಬಿಡಿ. ಇಲ್ಲ ಅಕಸ್ಮಾತ್ ನೀವು ಇಲ್ಲ ನಮ್ಮ ಹತ್ರನೇ ಇಟ್ಕೋತೀವಿ ಅಂತಂದರೆ ಬೇಕಾದ್ರೆ ನೀವು ಇದನ್ನ ಪ್ರತಿನಿತ್ಯ ನೀವು ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಈಗ ಹೊರಗಡೆ ಹೋಗಿ ನಮ್ಮ ಹೆಣ್ಮಕ್ಳು ದುಡಿತಾರೆ ಅಂತ ಅಂದಾಗ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಅದನ್ನ ಇಟ್ಕೊಂಡು ಪ್ರತಿನಿತ್ಯ ನೀವು ಅದನ್ನೇ ನೀವು ಅದನ್ನೇ ಅದೇ ಯೂಸ್ ಮಾಡಬಾರ್ದು. ನಿಮ್ಮ ವ್ಯಾಂಟಿ ಬ್ಯಾಗಲ್ಲಿ ಇಟ್ಕೊಂಡು ನೀವು ನಿಮ್ಮ ಎದುರುಗಡೆ ಯಾರಾದರೂ ಬರ್ತಾರೆ ನೋಡಿ, ಅಂದರೆ ಭಿಕ್ಷುಕರು ಯಾರಾದರೂ ಬರ್ತಾರಲ್ವಾ, ಅವ್ರಿಗೆ ನೀವು ಕೊಟ್ಬಿಡ್ಬೋದು. ಇಲ್ಲ ನಾನು ನಾನು ಆ ಥರನೂ ಮಾಡಲ್ಲ ಅಂತ ನೀವು ಹೇಳೋದಾದರೆ ಬೇಕಾದ್ರೆ ಈ ಈ ಒಂದು ಕಾಯಿನ ತಗೊಂಡೋಗು ಮಾ ತಗೊಂಡೋಗಿ ಮಾತೆ ಮಹಾಲಕ್ಷ್ಮಿ ಉಂಡಿಗೂ ಸಹ ನೀವು ಹಾಕ್ಕೊಂಡು ಅಲ್ಲಿ ಪೂಜೆ ಪುರಸ್ಕಾರಗಳನ್ನು ಸಹ ನೀವು ಮಾಡಿಸ್ ಮಾಡಿಸ್ಕೊಬರ್ಬೋದು. ಈ ಮೂರು ಮೆಥಡಲ್ಲಿ ನೀವು ಯಾವುದಾದ್ರೂ ನೀವು ಮಾಡ್ಕೋಬೋದು, ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾವುದಾದ್ರೂ ಸಹ ಮಾಡ್ಕೋಬೋದು. ಆದರೆ ಇದನ್ನು ನೀವು ಆದಷ್ಟು ಮನೇಲಿ ಇಡೋಕ್ಕೆ ಹೋಗ್ಬೇಡಿ ಕಾಯಿನ, ಯಾಕೆಂತಂದರೆ ಇದು ಮಾತೆ ಮಹಾಲಕ್ಷ್ಮಿಗೆ ಸೇರುವಂಥದ್ದು ಅಮೌಂಟ್ ಅಲ್ವಾ, ಹಾಗಾಗಿ ಅಂದರೆ ಕಾಯಿನ್ ಅಲ್ವಾ, ಹಾಗಾಗಿ ಒಂದು ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡಿಕೊಂಡು ಇವತ್ತು ಒಂದು ದಿನ, ಇವತ್ತು ನೈಟ್ ನೀವು ಮಲಗೋಕೆ ಮುಂಚೆ ಈ ರೀತಿ ನೀವು ಮಾಡಿ ನೋಡಿ, ಎಷ್ಟು ಅದ್ಭುತವಾದಂತಹ ಒಂದು ಒಳ್ಳೆ ರಿಸಲ್ಟೇ ನೀವು ಕಾಣ್ತೀರ. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇರ್ಬೋದು, ನಕಾರಾತ್ಮಕ ಶಕ್ತಿ ಹೋಗಿ ಧನಾತ್ಮಕ ಶಕ್ತಿ ಬರುತ್ತೆ, ಮತ್ತು ನೆಗೆಟಿವ್ ಅನ್ನೋ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವ್ದಾದ್ರು ಕೆಲಸ ಮಾಡ್ತಾಯಿದ್ರು ಅದು ಅರ್ಧಕ್ಕೆ ಏನಾರು ನಿಂತಿದೆ ಅಂತ ಅನ್ನೋದಾದರೆ ಆ ಒಂದು ಕೆಲಸ ಕಾರ್ಯದಲ್ಲೂ ಸಹ ನಿಮಗೆ ಏಳಿಗೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಮತ್ತು ಕುಟುಂಬದಲ್ಲಿ ಕಲಹಗಳು ನಡೀತಾ ಇದೆ, ನೆಮ್ಮದಿನೇ ಇಲ್ಲ ನಮಗೆ ಅಂತ ಅನ್ನೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಶನಿ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಸರ್ವ ದೋಷಗಳು ಸಹ ಬಗೆಹರಿಸುವಂಥ ಶಕ್ತಿ ಈ ಒಂದು ನೀರಿಗಿದೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸ್ತೀವಿ. ನೀರಿನ ನೀರಿಲ್ಲದೆ ನಾವು ಯಾವ ರೀತಿ ಜೀವನ ಮಾಡೋಕ್ಕಾಗಲ್ವೋ, ಅಂದರೆ ನಾವು ಜೀವಿಸೋಕ್ಕಾಗಲ್ವೋ, ಅದೇ ರೀತಿ ನೀರಿನಿಂದ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ನೇ ನಾವು ನೋಡ್ತೀವಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಇವತ್ತೊಂದು ದಿನ ಮಾಡ್ಕೊಂಡು ಬರೋದ್ರಿಂದ, ಯಾಕೆಂದರೆ ಇವತ್ತು ಒಂದು ಅದ್ಭುತವಾದಂಥ ದಿನ, ಶ್ರೀರಾಮ ಜನಿಸಿದಂಥ ದಿನ ಅಲ್ವಾ. ಹಾಗಾಗಿ ಇವತ್ತೊಂದು ದಿನ ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ನೀವು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀರಿನಿಂದ ನಾವು ಎಷ್ಟೆಲ್ಲ ಉಪಯೋಗ ಇದೆ ನಮಗೆ ಅಲ್ವಾ. ಈ ನೀರನ್ನ ಬಳಸ್ಕೊಂಡು ಇದೊಂದು ಚಿಕ್ಕ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ನೀರು ಮತ್ತು ಐದು ರೂಪಾಯಿ ಕಾಯಿನ ಐದು ರೂಪಾಯಿ ಕಾಯಿನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ಪರಿಹಾರನ ಮಾಡ್ಕೋಬೋದು ಅನ್ನೋದನ್ನ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಬರ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಯಾರು ಹೊಸೊಬ್ರು ನಮ್ಮ ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾವು ಹಾಕೋ ತಕ್ಷಣ ನಾವು ವೀಡಿಯೋ ನೋಡಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಲೈಕ್ ಕೊಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿರುವಂಥ ಒಂದು ಒಳ್ಳೆಯ ಒಂದು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.